ನಟಿ Ranya Rao gold smuggling ಪ್ರಕರಣದಲ್ಲಿ ಮಗಳ ಈ ಕಳ್ಳಾಟದಲ್ಲಿ ಅಪ್ಪನಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಕಾರಣ, DGP ರಾಮಚಂದ್ರರಾವ್ ಕೂಡ ತನಿಖೆಯನ್ನು ಎದುರಿಸಬೇಕಾಗಿದೆ. ಅದು ಒಂದಲ್ಲ, ಎರಡೆರಡು ತನಿಖೆ. DGP ರಾಮಚಂದ್ರರಾವ್ಗೆ ಎರಡೆರಡು ತನಿಖೆಯ ಬಿಸಿ. ಈಗ ಎರಡು ತನಿಖೆಯಲ್ಲಿ ರಾಮಚಂದ್ರರಾವ್ ಹಾಜರಾಗಬೇಕಾಗಿರೋದು ನಿಶ್ಚಿತ. ಒಂದ್ ಕಡೆ ರಾಜ್ಯ ಸರ್ಕಾರದ ತನಿಖೆ, ಮತ್ತೊಂದ್ ಕಡೆ ಸಿಬಿಐ ತನಿಖೆಯನ್ನ ಫೇಸ್ ಮಾಡಬೇಕಾಗಿದೆ ರಾಮಚಂದ್ರರಾವ್. ಪ್ರೋಟೋಕಾಲ್ ಉಲ್ಲಂಘನೆ ಸಂಬಂಧ ಒಂದು ತನಿಖೆ, ಐಎಎಸ್ ಅಧಿಕಾರಿ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ತನಿಖೆಗೆ ಆದೇಶ ನೀಡಿದೆ. ಒಂದು ವಾರದ ಒಳಗಾಗಿ ತನಿಖಾ ವರದಿ ಕೊಡಬೇಕು ಅಂತಲೂ ಕೂಡ ಆದೇಶಿಸಿದೆ. ಮತ್ತೊಂದು ಕಡೆ ಸಿಬಿಐನಿಂದ ಸರ್ಕಾರಿ ಅಧಿಕಾರಿಗಳ ಪಾತ್ರದ ಬಗ್ಗೆ ತನಿಖೆ ಆಗ್ತಾ ಇದೆ. ರಾಮಚಂದ್ರರಾವ್ ಪರಿಚಯ ಅಂತ ಹೇಳಿರುವ ಬಸವರಾಜು, ಎರಡು ತನಿಖೆಯಲ್ಲಿ ರಾಮಚಂದ್ರರಾವ್ ಭಾಗಿಯಾಗಲೇಬೇಕು. ಈಗಾಗಲೇ ರಾಮಚಂದ್ರರಾವ್ಗೆ ಕಡ್ಡಾಯ ರಜೆ ಆದೇಶ ಕೂಡ ಹೊರಬಿದ್ದಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಸಂಪರ್ಕದಲ್ಲಿದ್ದಾರೆ. ಚೇತನ್, ಈ ಪ್ರಕರಣದಲ್ಲಿ DGP ರಾಮಚಂದ್ರ ರಾವ್ ಎರಡೆರಡು ತನಿಖೆಯನ್ನ ಎದುರಿಸಬೇಕಾಗಿದೆ. ಇಲ್ಲಿ ಪ್ರೋಟೋಕಾಲ್ಗೆ ಸಂಬಂಧಪಟ್ಟ ಹಾಗೆ ಹಾಗಾದ್ರೆ DGP ರಾಮಚಂದ್ರ ರಾವ್ ಎಡವಟ್ಟನ್ನ ಮಾಡಿದ್ರ? ಮಗಳು ಇಂತಹ ದಂಧೆಯಲ್ಲಿ ಭಾಗಿಯಾಗಿದ್ದಾಳೆ ಅಂತ ಗೊತ್ತಿದ್ರು ಈ ತರದ ಸ್ಟೆಪ್ ಇಟ್ರ? ಹಾಗಾದ್ರೆ ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ? ಯಾವ ರೀತಿ ಎರಡು ತನಿಖೆ ನಡೆಯುತ್ತೆ?
ಶ್ವೇತಾ, ಒಂದು ಏನು ನಮ್ಮ ರಾಜ್ಯ ಸರ್ಕಾರ IAS ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದ ಒಂದು ಟೀಮನ್ನ ಮಾಡಿರುವಂಥದ್ದು. ಅಂದ್ರೆ ಈ ಒಂದು ತಂಡ ಏನು ಇನ್ವೆಸ್ಟಿಗೇಷನ್ ಮಾಡುತ್ತೆ ಅಂದ್ರೆ ಪ್ರೋಟೋಕಾಲ್, ಅಂದ್ರೆ ಈ ಒಂದು ರಾಮಚಂದ್ರರಾವ್ ಅವರ ಪ್ರೋಟೋಕಾಲ್ ಅನ್ನ ಬಳಸಿ ನಟಿ ರನ್ಯಾ ಹಲವು ಬಾರಿ ಒಂದು ಬೆಂಗಳೂರಿಗೆ ಬಂದಿದ್ಲು, ದುಬೈಗೆ ಯಾವಾಗ ತೆರಳ್ತಿದ್ಲು, ಇಲ್ಲಿಗೆ ಬರ್ತಾ ಇದ್ದಂತ ಅವರ ತಂದೆಯ ಹೆಸರು ಹೇಳ್ಕೊಂಡು ಒಂದು ಪ್ರೋಟೋಕಾಲ್ ಇಂದ ತಪ್ಪಿಸ್ಕೊಳ್ತಿದ್ದಂತೆ ಅಲ್ಲಿ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಹೆಡ್ ಕಾನ್ಸ್ಟೇಬಲ್ ಬಸವರಾಜ್ ಕೂಡ ಬರ್ತಾ ಇದ್ರು. ಒಂದಷ್ಟು ಸಿಬ್ಬಂದಿಗಳು ಕೂಡ ಪೊಲೀಸ್ ಸಿಬ್ಬಂದಿ ಬಂದು ಒಂದು ಇವರ ತಂದೆಯ ಅಣತಿ ಮೇರೆಗೋ ಅಥವಾ ಏನು ಅನ್ನೋದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಇಂದ ಗೊತ್ತಾಗುತ್ತೆ. ಆದ್ರೆ ಆಕೆ ತನ್ನ ತಂದೆಯ ಒಂದು ಪ್ರಭಾವವನ್ನ ಬಳಸಿ ಆ ಏರ್ಪೋರ್ಟ್ ನಿಂದ ಯಾವುದೇ ವೆರಿಫಿಕೇಶನ್ ಇಲ್ಲದೆ, ಯಾವುದೇ ಒಂದು ಚೆಕಿಂಗ್ ಇಲ್ಲದೆ ಆಚೆ ಬರ್ತಾ ಇದ್ಲು. ಹೀಗಾಗಿನೇ ಇದನ್ನೇ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸರ್ಕಾರ ಒಂದು ಟೀಮನ್ನು ಕೂಡ ಮಾಡಿತ್ತು. IAS ಅಧಿಕಾರಿ ಗೌರವ್ ಗುಪ್ತಾ ಅವರ ನೇತೃತ್ವದ ಒಂದು ತಂಡ ಈ ಬಗ್ಗೆ ಇನ್ವೆಸ್ಟಿಗೇಷನ್ ಅನ್ನ ನಡೆಸಿದ್ರೆ ಮತ್ತೊಂದು ತನಿಖಾ ಬಿಸಿಯು ಕೂಡ ರಾಮಚಂದ್ರ ರಾವ್ಗೆ ತಟ್ಟಿರುವಂತದ್ದು. ಅದು CBI investigation. ಅಂದ್ರೆ CBI ಇವಾಗ ಆಲ್ರೆಡಿ ಕಸ್ಟಮ್ಸ್ ಅಧಿಕಾರಿಗಳ ಲೋಪದೋಷ ಏನಿದೆ, ಸರ್ಕಾರಿ ಅಧಿಕಾರಿಗಳು ಈ ಒಂದು ಪ್ರಕರಣದಲ್ಲಿ ಯಾವ ರೀತಿ ತಮ್ಮ ಲೋಪವನ್ನು ಎಸಗಿದ್ದಾರೆ, ಯಾವ ರೀತಿ ತಮ್ಮ ಪ್ರಭಾವವನ್ನು ಬೀರಿದ್ದಾರೆ ಅನ್ನೋದನ್ನು ಇನ್ವೆಸ್ಟಿಗೇಷನ್ ಅನ್ನ CBI ನಡೆಸ್ತಾ ಇದೆ. ಈ ಒಂದು CBI ಕೂಡ ಇವರನ್ನು ಕೂಡ ವಿಚಾರಣೆ ನಡೆಸುವಂತಹ ಒಂದು ಸಾಧ್ಯತೆಗಳಿರುವಂತದ್ದು. ಸರ್ಕಾರಿ ಅಧಿಕಾರಿಯಾಗಿ ಯಾವಾಗ ಒಂದು ಪ್ರಭಾವವನ್ನು ಬೀರಿಸಿದ್ದು, ಯಾವ ರೀತಿ ಒಂದು ಲೋಪ ದೋಷಗಳನ್ನ ಎಸಗಿದ್ದಾರೆ ಅನ್ನೋ ಅಂಗಲಲ್ಲೂ ಕೂಡ CBI ಕೂಡ ಇನ್ವೆಸ್ಟಿಗೇಷನ್ ಅನ್ನ ನಡೆಸುವಂತದ್ದು. ಇವಾಗ ಎರಡೆರಡು ತನಿಖೆ ಬಿಸಿ ರಾಮಚಂದ್ರ ರಾವ್ ಅವ್ರಿಗೂ ಕೂಡ ತಟ್ಟಿರುವಂತದ್ದು. ಯಾವಾಗ ಅಧಿಕಾರಿ ಕರೆದ್ರೂ ಕೂಡ ಹೋಗ್ಬೇಕಾಗತ್ತೆ, ಸ್ಟೇಟ್ಮೆಂಟ್ ಅನ್ನ ಕೊಡ್ಬೇಕಾಗತ್ತೆ. ಒಂದು ವೇಳೆ ಇವರ ಲೋಪದೋಷ ಏನಾದ್ರೂ ಕಂಡು ಬಂದ್ರೆ ಕಾನೂನಾತ್ಮಕ ಕ್ರಮ ಏನಾಗುತ್ತೆ ಅದನ್ನ ಎದುರಿಸಬೇಕಾಗುತ್ತೆ ಶ್ವೇತಾ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.